ಪ್ರಾಯೋಜಕರು ಕೇವ ಆಯುರ್ವೇದ.
ಕಾಲೇಜಿನಲ್ಲಿ ಬೋಧಿಸಲಾಗುವುದಿಲ್ಲ. ಆದರೆ ಈ ಸೂತ್ರಗಳು ಎಷ್ಟು ಶಕ್ತಿಯುತವಾಗಿವೆ ಎಂದರೆ, ಇವುಗಳನ್ನು ಸರಿಯಾಗಿ ಅರ್ಥಮಾಡಿಕೊಂಡರೆ ಜೀವನದಲ್ಲಿ ಕೇವಲ ಹಣ ಮಾತ್ರವಲ್ಲದೆ ಸಮೃದ್ಧಿ, ಶಾಂತಿ ಮತ್ತು ಗೌರವವೂ ಬರುತ್ತದೆ. ಪೂರ್ತಿ ನೋಡಿ, ಅಪೂರ್ಣ ಜ್ಞಾನವು ಅಪಾಯಕಾರಿ. ಇಂದು ನಾವು ಸನಾತನ ಧರ್ಮದ ಐದು ಅಂತಹ ರಹಸ್ಯ ಧನಸೂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳನ್ನು ಪ್ರಾಚೀನ ಭಾರತದ ಋಷಿಗಳು ನಮಗೆ ಪರಂಪರೆಯಾಗಿ ನೀಡಿದ್ದಾರೆ ಮತ್ತು ಇವುಗಳನ್ನು ನೀವು ಇಂದಿಗೂ ಅಳವಡಿಸಿಕೊಂಡರೆ ಹಣವನ್ನು ಆಕರ್ಷಿಸುವುದು ನಿಮಗೆ ಒಂದು ಸ್ವಾಭಾವಿಕ ಪ್ರಕ್ರಿಯೆಯಾಗುತ್ತದೆ. ಒಂದು. ಧನದ ಮೊದಲ ಸೂತ್ರ: ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮೀ ನೆಲೆಸುತ್ತಾಳೆ. ಸನಾತನ ಧರ್ಮದಲ್ಲಿ ತಾಯಿ ಲಕ್ಷ್ಮಿಯನ್ನು ಸ್ವಚ್ಛತೆಯ ದೇವತೆ ಎಂದು ಕರೆಯಲಾಗುತ್ತದೆ. ಎಲ್ಲಿ ಕೊಳಕು ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ಉಳಿಯುವುದಿಲ್ಲ. ಋಷಿಮುನಿಗಳು ಸ್ವಚ್ಛತೆಯನ್ನು ಕೇವಲ ಬಾಹ್ಯ ಮಾತ್ರವಲ್ಲದೆ ಆಂತರಿಕ ಶಕ್ತಿಯ ಭಾಗವೆಂದು ಪರಿಗಣಿಸಿದ್ದರು. ಇಂದಿನ ಕಾಲದ ಕೋಟ್ಯಾಧಿಪತಿಗಳು ತಮ್ಮ ಸುತ್ತಮುತ್ತಲಿನ ಸ್ಥಳವನ್ನು ಸ್ವಚ್ಛ, ಸುಂದರ ಮತ್ತು ವ್ಯವಸ್ಥಿತವಾಗಿ ಇಟ್ಟುಕೊಳ್ಳುತ್ತಾರೆ. ಏಕೆಂದರೆ ಅವರಿಗೆ ತಿಳಿದಿದೆ, ಕೊಳಕು ಕೇವಲ ಸ್ಥಳದಲ್ಲಿ ಮಾತ್ರವಲ್ಲ, ಆಲೋಚನೆಗಳಲ್ಲಿಯೂ ಇರುತ್ತದೆ. ಎಲ್ಲಿ ಕೆಟ್ಟ ಆಲೋಚನೆಗಳು, ಅವ್ಯವಸ್ಥೆ ಮತ್ತು ಸೋಮಾರಿತನವಿರುತ್ತದೆಯೋ ಅಲ್ಲಿ ಹಣ ಬಂದರೂ ಉಳಿಯುವುದಿಲ್ಲ. ಎರಡು. ಎರಡನೇ ಸೂತ್ರ: ಧನಕ್ಕಿಂತ ಮೊದಲು ಧ್ಯಾನ ಬರುತ್ತದೆ. ಸನಾತನ ಧರ್ಮದಲ್ಲಿ ಮೊದಲು ಧ್ಯಾನಕ್ಕೆ ಪ್ರಾಮುಖ್ಯತೆ, ನಂತರ ಧನಕ್ಕೆ. ಮನಸ್ಸಿನ ಏಕಾಗ್ರತೆಯೇ ಅತಿದೊಡ್ಡ ಸಂಪತ್ತು ಎಂದು ಹೇಳಲಾಗಿದೆ. ಇಂದಿನ ಭಾಷೆಯಲ್ಲಿ ಹೇಳುವುದಾದರೆ, "Focus is the new wealth." ಏಕಾಗ್ರತೆಯೇ ಹೊಸ ಸಂಪತ್ತು. ಸ್ಟೀವ್ ಜಾಬ್ಸ್ ಅಥವಾ ಎಲಾನ್ ಮಸ್ಕ್ ಅವರಂತಹ ಅನೇಕ ದೊಡ್ಡ ಶತಕೋಟ್ಯಾಧಿಪತಿಗಳೂ ಕೂಡ ಧ್ಯಾನ ಅಥವಾ ಮೈಂಡ್ಫುಲ್ನೆಸ್ ಅನ್ನು ಅನುಸರಿಸುತ್ತಾರೆ. ಅವರ ಪ್ರಕಾರ ಏಕಾಗ್ರತೆಯ ಮನಸ್ಸೇ ನಿಜವಾದ ಬಂಡವಾಳ. ನೀವು ಪ್ರತಿದಿನ ಹತ್ತು ನಿಮಿಷ ಶಾಂತವಾಗಿ ಕುಳಿತುಕೊಂಡರೆ ನೀವು ಕೇವಲ ಮನಸ್ಸನ್ನು ಶಾಂತಗೊಳಿಸುತ್ತಿಲ್ಲ, ಬದಲಾಗಿ ನೀವು ಹಣದ ಅಲೆಗಳನ್ನು ನಿಮ್ಮ ಕಡೆಗೆ ಆಕರ್ಷಿಸುತ್ತಿದ್ದೀರಿ. ಮೂರು. ಮೂರನೇ ಸೂತ್ರ: ದಾನದಿಂದ ಧನ ಕಡಿಮೆಯಾಗುವುದಿಲ್ಲ, ಹೆಚ್ಚಾಗುತ್ತದೆ. ಇದು ಅತಿದೊಡ್ಡ ರಹಸ್ಯವಾಗಿದೆ. ಸನಾತನ ಧರ್ಮದ ಪ್ರಕಾರ ದಕ್ಷಿಣೆಯಿಂದ ದೇವತೆಗಳು ಪ್ರಸನ್ನರಾಗುತ್ತಾರೆ ಮತ್ತು ದಾನದಿಂದ ಬ್ರಹ್ಮಾಂಡವೇ ಸಂತುಷ್ಟಗೊಳ್ಳುತ್ತದೆ. ನೀವು ಶುದ್ಧ ಮನಸ್ಸಿನಿಂದ ಸ್ವಲ್ಪವೇ ಆದರೂ ಏನನ್ನಾದರೂ ನೀಡಿದಾಗ ನೀವು ಕೊರತೆಯ ಭಾವನೆಯಿಂದ ಸಮೃದ್ಧಿಯ ಭಾವನೆಯ ಕಡೆಗೆ ಸಾಗುತ್ತೀರಿ. ಇಂದಿಗೂ ಅನೇಕ ಕೋಟ್ಯಾಧಿಪತಿಗಳು ಚಾರಿಟಿ, ಫೌಂಡೇಶನ್, ಡೊನೇಷನ್ಗಳಲ್ಲಿ ಭಾಗವಹಿಸುತ್ತಾರೆ. ಏಕೆ? ಏಕೆಂದರೆ ಅವರಿಗೆ ತಿಳಿದಿದೆ, ಹಣವನ್ನು ತಡೆಹಿಡಿದಾಗಲ್ಲ, ಬದಲಾಗಿ ಅದನ್ನು ಹರಿಯಬಿಟ್ಟಾಗ ಅದು ಬರುತ್ತದೆ. ಆದ್ದರಿಂದ ಯಾವಾಗ ಹಣ ಬಂದರೂ ಅದರಲ್ಲಿ ಸ್ವಲ್ಪ ಭಾಗವನ್ನು ದಾನ ಮಾಡಿ. ಇದು ಹಣವಲ್ಲ, ನೀವು ಶಕ್ತಿಯನ್ನು ಹರಿಯಬಿಡುತ್ತಿದ್ದೀರಿ. ಅದು ಹಲವು ಪಟ್ಟು ಹೆಚ್ಚಾಗಿ ಹಿಂತಿರುಗುತ್ತದೆ. ನಾಲ್ಕು. ನಾಲ್ಕನೇ ಸೂತ್ರ: ಸಾಲ ಮತ್ತು ಅನಾವಶ್ಯಕ ಖರ್ಚಿನಿಂದ ದೂರವಿರಿ.
ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಹೇಳಿದ್ದರು, ಯಾವ ವ್ಯಕ್ತಿ ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡುತ್ತಾನೋ ಅವನು ಭವಿಷ್ಯದಲ್ಲಿ ಬಡತನವನ್ನು ಅನುಭವಿಸುತ್ತಾನೆ. ಇಂದಿನ ಕಾಲದಲ್ಲಿ ಈ ನಿಯಮವು ಇನ್ನಷ್ಟು ಮುಖ್ಯವಾಗಿದೆ, ಏಕೆಂದರೆ ಸಾಮಾಜಿಕ ಮಾಧ್ಯಮಗಳು ನಮಗೆ ಇತರರ ಜೀವನಶೈಲಿಯನ್ನು ತೋರಿಸುತ್ತವೆ ಮತ್ತು ನಾವು ಕೂಡ ಯೋಚಿಸದೆ ಖರ್ಚು ಮಾಡಲು ಪ್ರಾರಂಭಿಸುತ್ತೇವೆ. ಆದರೆ ಕೋಟ್ಯಾಧಿಪತಿಗಳಾಗುವವರು ಮೊದಲು ಉಳಿತಾಯ ಮಾಡಲು ಕಲಿಯುತ್ತಾರೆ, ನಂತರ ಹೂಡಿಕೆ ಮಾಡಲು ಮತ್ತು ಆ ಬಳಿಕ ಗಳಿಕೆಯನ್ನು ಹೆಚ್ಚಿಸಲು ಕಲಿಯುತ್ತಾರೆ. ಸನಾತನ ಸೂತ್ರಗಳು ಇದನ್ನೇ ಹೇಳುತ್ತವೆ: ಹಣಕ್ಕೆ ಗೌರವ ಕೊಡಿ, ಅದು ನಿಮಗೆ ಗೌರವ ಕೊಡುತ್ತದೆ. ಐದು ಐದನೇ ಸೂತ್ರ: ಕರ್ಮವೇ ನಿಜವಾದ ಕೀಲಿ, ಆದರೆ ಸರಿಯಾದ ದಿಕ್ಕಿನಲ್ಲಿರಬೇಕು. ಸನಾತನ ಧರ್ಮದಲ್ಲಿ ಕರ್ಮವನ್ನು ದೇವರಿಗಿಂತಲೂ ದೊಡ್ಡದು ಎಂದು ಪರಿಗಣಿಸಲಾಗಿದೆ. ಆದರೆ ಈ ಕರ್ಮ ಕೇವಲ ಓಟಾಟ ಅಥವಾ ಕಠಿಣ ಪರಿಶ್ರಮವಲ್ಲ. ಇದು ಸ್ಮಾರ್ಟ್ ಮತ್ತು ಸಾರ್ಥಕ ಕರ್ಮ. ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳಿದ್ದಾನೆ, ಕರ್ಮ ಮಾಡು, ಆದರೆ ಫಲದ ಬಗ್ಗೆ ಚಿಂತೆ ಮಾಡಬೇಡ. ಇಂದಿನ ಶ್ರೀಮಂತರು ಇದೇ ಮಾತನ್ನು ಅಳವಡಿಸಿಕೊಳ್ಳುತ್ತಾರೆ. ಅವರು ಶ್ರಮಿಸುತ್ತಾರೆ, ಆದರೆ ಫಲಿತಾಂಶಕ್ಕೆ ಅಂಟಿಕೊಳ್ಳುವುದಿಲ್ಲ. ಅವರು ವ್ಯವಸ್ಥೆಗಳನ್ನು ಸಿಸ್ಟಮ್ ನಿರ್ಮಿಸುತ್ತಾರೆ, ಹೂಡಿಕೆ ಮಾಡುತ್ತಾರೆ ಮತ್ತು ಪದೇ ಪದೇ ಪ್ರಯತ್ನಿಸುತ್ತಾರೆ. ಆದ್ದರಿಂದ ನೀವು ಕೂಡ ಪ್ರಾಮಾಣಿಕತೆಯಿಂದ, ಸತ್ಯಸಂಧತೆಯಿಂದ ಮತ್ತು ಸರಿಯಾದ ದಿಕ್ಕಿನಲ್ಲಿ ಕರ್ಮ ಮಾಡಿದರೆ ಬ್ರಹ್ಮಾಂಡವೇ ನಿಮಗೆ ಸಹಾಯ ಮಾಡುತ್ತದೆ. ಇವು ಸನಾತನ ಧರ್ಮದ ಐದು ರಹಸ್ಯ ಧನಸೂತ್ರಗಳು. ಇವುಗಳನ್ನು ಇಂದಿಗೂ ದೊಡ್ಡ ದೊಡ್ಡ ಜನರು ಅನುಸರಿಸುತ್ತಾರೆ, ಅವರು ಅದನ್ನು ಸಾರ್ವಜನಿಕವಾಗಿ ಒಪ್ಪಿಕೊಳ್ಳಲಿ ಅಥವಾ ಬಿಡಲಿ. ಸ್ವಚ್ಛತೆ, ಧ್ಯಾನ, ದಾನ, ತಿಳುವಳಿಕೆಯಿಂದ ಖರ್ಚು ಮಾಡುವುದು ಮತ್ತು ಕರ್ಮ, ಈ ಐದು ವಿಷಯಗಳು ಕೇವಲ ಧಾರ್ಮಿಕವಲ್ಲ, ಬದಲಾಗಿ ಕೋಟ್ಯಾಧಿಪತಿಯ ಮನಸ್ಥಿತಿಯ ಅಡಿಪಾಯವಾಗಿದೆ. ನಿಮಗೆ ಈ ಜ್ಞಾನ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಖಂಡಿತವಾಗಿ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಾನು ಹಣವನ್ನು ಆಕರ್ಷಿಸುತ್ತೇನೆ ಎಂದು ಬರೆಯಿರಿ. ಮತ್ತು ಇಂತಹ ಸನಾತನ ಜ್ಞಾನವನ್ನು ಆಧುನಿಕ ಭಾಷೆಯಲ್ಲಿ ಅರ್ಥಮಾಡಿಕೊಳ್ಳಲು ಚಾನೆಲ್ಗೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ ಲಕ್ಷ್ಮೀನಾರಾಯಣ.